ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchenಗೆ ಸ್ವಾಗತ. ಇವತ್ತು ನಾವು ಜೋಳದ ರೊಟ್ಟಿ ಮಾಡೋಣ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಮೊದಲಿಗೆ ಒಂದು ಬಾಣಲಿ ಇಟ್ಟು ಅದಕ್ಕೆ ನಾನು ಇಲ್ಲಿ ತೋರಿಸ್ತಾ ಇರೋ ಅಳತೆ ಕಪ್ಪಲ್ಲಿ ಎರಡು ಕಪ್ಪು ಜೋಳದ ಹಿಟ್ಟು ತೊಗೊಂಡಿದ್ದೆ. ಅಷ್ಟೇ ಪ್ರಮಾಣದ ನೀರನ್ನು ತೊಗೋಬೇಕು. ಎರಡು ಗ್ಲಾಸ್ ಹಿಟ್ಟಿಗೆ ಎರಡು ಗ್ಲಾಸ್ ನೀರು ಕರೆಕ್ಟಾಗಿ ಆಗುತ್ತೆ. ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಹಿಂಗೆ ಮಾಡಿದ್ರೂ ಕಿತ್ತೋಗುತ್ತೆ ಅಥವಾ ಒರಟಾಗುತ್ತೆ ಅಂತ ಅನ್ನೋರೆಲ್ಲ ಈ ಪ್ರ ಈ ನಾನು ತೋರಿಸ್ತಾ ಇರೋ ರೀತಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ರೊಟ್ಟಿ ಒಂದು ಕೀಳಲ್ಲ, ಹಾಗೆ ಸಾಫ್ಟಾಗೂ ಇರುತ್ತೆ. ನೋಡಿ, ನೀರು ಹಾಕಿದ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಜೋಳದ ಹಿಟ್ಟನ್ನು ಹಾಕಿ ಕುದಿಯೋಕ್ಕಿಡಬೇಕು. ಅದು ಚೆನ್ನಾಗಿ ಕುದಿಯೋಕ್ಕೆ ಶುರುವಾಗ್ತಿದ್ದಾಗ ಜೋಳದ ಹಿಟ್ಟು ತೊಗೊಂಡಿರ್ತೀವಲ್ಲ, ಅದನ್ನು ಹಾಗೆ ಹಾಕಬೇಕು. ಹಾಕಿ ಹೈ ಫ್ಲೇಮಲ್ಲೇ ಒಂದು ಎರಡರಿಂದ ಮೂರು ನಿಮಿಷ ಉಕ್ಕರಿಸ್ಬೇಕು. ಹೈ ಫ್ಲೇಮಲ್ಲೇ ಚೆನ್ನಾಗಿ ಈ ರೀತಿ ಕುದಿಯೋಕ್ಕೆ ಬಿಡಬೇಕು ನಾವು. ಆಗ ಮಧ್ಯ ಏನೂ ಅದು ಹಿಟ್ಟನ್ನು ಕಲಸೋದು ಬೇಡ, ಈಗಲೇ ಚೆನ್ನಾಗಿ ಕುದೀಲಿ ಅದು ಹಾಗೇ. ನೋಡಿ, ಇದುವರೆಗೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನಾನು ಹಾಕ್ತಕ್ಕಂಥ ವಿಡಿಯೋಸ್ದು ಅಪ್ಡೇಟ್ ಸಿಗುತ್ತೆ. ನೋಡಿ, ಈಗ ಮೂರು ನಿಮಿಷ ಆಗಿದೆ. ಈಗ ಸ್ಟವ್ ಗ್ಯಾಸ್ ಆಫ್ ಮಾಡಿ ಈಗ ನಾವು ಹಿಟ್ಟೆಲ್ಲ ನೀರಲ್ಲಿ ಮಿಕ್ಸ್ ಮಾಡಬೇಕು. ಗಂಟೇನೂ ಆಗೋದಿಲ್ಲ, ನೀರಿಗೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ಸಾಕು. ಈ ರೀತಿ ಉಕ್ಕರಿಸಿ ಮಾಡೋದ್ರಿಂದ ಒಂದು ರೊಟ್ಟಿ ಕಿತ್ತೋಗಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನಮಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರು ಈ ವಿಧಾನದಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಐದು ನಿಮಿಷ ಮುಚ್ಚಿಟ್ಟರೆ ಸ್ವಲ್ಪ ತಣ್ಣಗಾಗುತ್ತೆ. ಕೈ ನಾವು ಬಿಸಿ ತಾಕಷ್ಟು ಇಟ್ಕೊಂಡು ನೋಡ್ಕೋಬೇಕು. ಸ್ವಲ್ಪ ತಣ್ಣಗಾದಮೇಲೆ ಈ ಬಾಣಲಿಲಿ ನಾನು ನಾದ್ಕೊಳ್ಳೋಕ್ಕಾಗಲ್ಲ, ಜಾಸ್ತಿ ಇತ್ತು, ಹಾಗಾಗಿ ಒಂದು ತಟ್ಟೆಗೆ ಸ್ವಲ್ಪ ಪ್ರಮಾಣ ಹಾಕ್ಕೊಂಡು ನಾದು ತೋರಿಸ್ತೀನಿ. ಸ್ವಲ್ಪ ಬಿಸಿ ಆಯಿತು ಅಂದರೆ ಸ್ವಲ್ಪ ಕೈ ಒದ್ದೆ ಕೈ ಮಾಡಿಕೊಂಡು ಮಾಡ್ಕೋಬೋದು. ಅಥವಾ ಹಿಟ್ಟು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ನೀರು ಬಿಸಿ ನೀರು ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಚುಮ್ಸ್ಕೊಂಡು ಅದಕ್ಕೆ ತಂದ್ಕೊಬೋದು. ಅಥವಾ ತೆಳ್ಳಗಾಯಿತು ಅಂದರೆ ಇನ್ನು ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಂಡು ನಾದ್ಕೊಳ್ಳೋ ಟೈಮಲ್ಲಿ ಸರಿಪಡಿಸ್ಕೋಬೋದು. ನಾವೆಷ್ಟು ನಾದ್ತೀವೋ ಜೋಳದ ಹಿಟ್ಟನ್ನು ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನಾವು ನಾದಲಿಲ್ಲ ಅಂದರೆ ರೊಟ್ಟಿ ಅರಿಯೋಕ್ಕೂ ಬರಲ್ಲ, ಅರ್ದ್ಮೇಲೆ ಎತ್ತೋಕ್ಕೋದ್ರೆ ಕಿತ್ತೋಗೋ ಕಿತ್ತಿ ಹೋಗ್ತಾ ಇರುತ್ತೆ. ಹಾಗಾಗಿ ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಅಂಗೈಯಲ್ಲಿ ಉಜ್ಜಿ ಉಜ್ಜಿ ಒಂದು ಐದು ನಿಮಿಷ ನಾದ್ಕೊಂಡ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಈ ನಾದ್ಕೊಳ್ಳೋದ್ರಲ್ಲೇ ಜೋಳದ ರೊಟ್ಟಿ ಅದ ನಮಗೆ ಗೊತ್ತಾಗ್ಬಿಡುತ್ತೆ, ಸಾಫ್ಟಾಗುತ್ತೆ ಹಿಟ್ಟು. ಅಷ್ಟು ಅಲ್ಲಿವರೆಗೂ ನಾವು ಚೆನ್ನಾಗಿ ನಾದ್ಕೋಬೇಕು.
ತುಂಬ ಸುಲಭನೇ, ಏನು ಕಷ್ಟ ಆಗಲ್ಲ. ಅಂಗೈಯಲ್ಲಿ ಸ್ವಲ್ಪ ಉಜ್ಕೊಂಡು ಉಜ್ಕೊಂಡು ನಾದ್ಕೊಂಡ್ರೆ ಆಯಿತು. ಮತ್ತು ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ಗೆ ಎಲ್ಲ ಉಂಡೆಗಳಾಗಿ ಮಾಡಿಟ್ಕೋಬೇಕು ಫಸ್ಟು. ಉಂಡೆಗಳನ್ನ ಆರಕ್ಕೆ ಬಿಡಬಾರ್ದು. ಉಂಡೆ ಮಾಡಿದ್ಮೇಲೆ ಅದ್ರ ಮೇಲೆ ಒಂದು ಒದ್ದೆ ಬಟ್ಟೆ ಅಥವಾ ಒಂದು ತಟ್ಟೆ ಮುಚ್ಚಿಟ್ಕೋಬೇಕಾಗತ್ತೆ. ಇಲ್ಲಿ ಒಂದು ಬಟ್ಲಲ್ಲಿ ಜೋಳದ ಹಿಟ್ಟು ಮತ್ತು ಒಂದು ಬಟ್ಲಲ್ಲಿ ನೀರು, ಒಂದು ಕರ್ಚೀಫ್ ಅಥವಾ ಬಿಳಿ ಬಟ್ಟೆ ತೊಗೊಂಡು ಮಣೆ ಮೇಲೆ ಸ್ವಲ್ಪ ಹಿಟ್ಟು ಹಾಕಿ ನಾವು ಮಾಡ್ಕೊಂಡಿರೋ ಉಂಡೆನ ಹಾಕಿ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು ಮೊದಲೇ ಕೈಯಲ್ಲಿ. ಸ್ವಲ್ಪ ಪ್ರೆಸ್ ಮಾಡಿದ ನಂತರ ಅರ್ಗೆಲ್ಲ ಒಡೆದಿರುತ್ತೆ ನೋಡಿ ಎಡ್ಜಸ್ಸು, ಅದನ್ನು ಈ ರೀತಿ ನಾವು ಪ್ರೆಸ್ ಮಾಡ್ತಾ ಸರಿ ಮಾಡಬೇಕು. ಈ ರೀತಿ ರೌಂಡಾಗಿ ತಳ್ಕೊಳ್ತಾ ತಳ್ಕೊಳ್ತಾ ಪ್ರೆಸ್ ಮಾಡಿದ್ರೆ ಅರ್ಗೆಲ್ಲ ನೀಟಾಗಿ ಕ್ಲೋಸ್ ಆಗುತ್ತೆ ಮತ್ತು ರೌಂಡಿಗೆ ಬರುತ್ತೆ. ಈಗ ಇದನ್ನು ಲಟ್ಟಣಿಗೆ ತೊಗೊಂಡು ಲಟ್ಸಿದ್ರೆ ಆಯಿತು. ಚಪಾತಿ ಲಟ್ಸೋ ಹಾಗೆ ಪ್ರೆಷರ್ ಹಾಕಿ ಲಟ್ಸ್ಬಾರ್ದು, ಇದನ್ನು ಸ್ವಲ್ಪ ಸಾಫ್ಟಾಗಿ ಮೇಲ್ಮೇಲೆ ಉಜ್ಕೋಬೇಕು. ನೋಡಿ ಈ ರೀತಿ ಎಡ್ಜಸ್ಟ್ನೇ ಹರ್ಕೊಂಡ್ರೆ ಯಾವ ರೀತಿ ತಿರುಗಿಸಿದ್ರೂ ಬರುತ್ತೆ ನೋಡಿ, ಒಂದು ಸ್ವಲ್ಪನೂ ಕಿತ್ತೋಗ್ತಾಯಿಲ್ಲ, ನೀವೇ ನೋಡ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಇದು ಅಷ್ಟರಲ್ಲಿ ಪಕ್ಕದಲ್ಲಿ ಹೆಂಚು ಕಾಯೋಕ್ಕಿಟ್ಟಿರಬೇಕು. ಏನು ಹಾಕ್ಕೊಳ್ಳುವಾಗಲೂ ಅಷ್ಟೇ, ಮೊದಲಿಗೆ ನೋಡಿ ಎಷ್ಟು ತೆಳ್ಳಗೆ ಮಾಡಿದ್ದೀನಿಲ್ಲ, ಇಷ್ಟು ತೆಳ್ಳಗೆ ಬರುತ್ತೆ, ಇನ್ನೂ ತೆಳ್ಳಗಾರಿದ್ರೂ ಬರುತ್ತೆ. ಮೊದಲಿಗೆ ಎತ್ತಿ ಎಡಗೈಗೆ ಹಾಕ್ಕೋಬೇಕು, ನಂತರ ಮತ್ತೆ ವಾಪಸ್ ಬಲಗೈಗೆ ಹಾಕ್ಕೊಂಡ್ರೆ ನಾವು ರೊಟ್ಟಿಯ ಕೆಳಭಾಗ ಇರುತ್ತಲ್ಲ, ಹಿಟ್ಟು ಹಾಕ್ಕೊಂಡು ಅರ್ದಿರ್ತೀವಲ್ಲ, ಅದು ಮೇಲಕ್ಕೆ ಬರುತ್ತೆ. ಆ ಹಿಟ್ಟನ್ನೆಲ್ಲ ನಾವು ಒಂದು ಒದ್ದೆ ಬಟ್ಟೆಯ ಸಹಾಯದಿಂದ ತೆಗಿಬೇಕು. ಈ ರೀತಿ ಒತ್ತಿ ಒತ್ತಿ ತೆಗೆದ್ರೆ ಎಕ್ಸ್ಟ್ರಾ ಇರೋ ಹಿಟ್ಟೆಲ್ಲ ಹೋಗುತ್ತೆ, ಅವು ರೊಟ್ಟಿ ಚೆನ್ನಾಗಿರುತ್ತೆ. ಈ ರೀತಿ ಎರಡೂ ಬದಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಚಪಾತಿ ಬೇಯೋಷ್ಟು ಬೇಗ ಬೇಯಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ಇದು ಅಷ್ಟೇ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ. ಎರಡೂ ಬದಿಯಲ್ಲಿ ಈ ರೀತಿ ಎಕ್ಸ್ಟ್ರಾ ಇಟ್ಟಿದ್ದರೆ ಸ್ವಲ್ಪ ಒದ್ದೆ ಬಟ್ಟೆ ಮಾಡಿ ತೆಗೆದು ಬೇಯಿಸ್ಕೋಬೇಕಾಗುತ್ತೆ. ಎಲ್ಲರೂ ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಎರಡೂ ಕಡೆ ಚೆನ್ನಾಗಿ ಬೆಂದಿದೆ. ಇನ್ನೂ ಒಂದು ಮಾಡಿ ತೋರಿಸ್ತೀನಿ ನೋಡಿ. ಏನಿಲ್ಲ, ಉಂಡೆ ತೊಗೊಂಡು ಸ್ವಲ್ಪ ಕೈಯಲ್ಲೇ ಈ ರೀತಿ ರೌಂಡಿಗೆ ತಟ್ಕೋಬೇಕು ಎಷ್ಟು ಸಾಧ್ಯನೋ ಅಷ್ಟು. ಅವರು ಉತ್ತರ ಕರ್ನಾಟಕದವರೆಲ್ಲ ಕೈಯಲ್ಲೇ ಬಡಿತಾರೆ, ನಮಗೆ ಬಡಿಯೋಕ್ಕೆ ಬರಲ್ಲ ಅನ್ನೋರು ಈ ರೀತಿ ಲಟ್ಟಣಿಗೆಯಲ್ಲಿ ಲಟ್ಸ್ಕೋಬೋದು. ಸ್ವಲ್ಪ ಕೈಯಲ್ಲೇ ಪ್ರೆಸ್ ಮಾಡಿ ನಂತರ ಎಡ್ಜಸ್ ಎಲ್ಲ ಒಡೆದಿರೋ ಎಡ್ಜಸ್ನೆಲ್ಲ ಈ ರೀತಿ ರೌಂಡಿಗೆ ಪ್ರೆಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಆಗ ನಿಧಾನಕ್ಕೆ ಹರ್ಕೊಂಡು ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನಾವು ಹಿಟ್ಟನ್ನು ಹರ್ಕೋಬೋದು. ತೆಳ್ಳಗೆ ಎಷ್ಟು ತೆಳ್ಳಗೆ ಸಾಧ್ಯನೋ ಅಷ್ಟು ತೆಳ್ಳಗೂ ಬರುತ್ತೆ. ಆದರೆ ನಿಮ್ಗೆ ಎತ್ತಾಕೋಕೆ ಟೆಕ್ನಿಕ್ ಗೊತ್ತಾಗಬೇಕು. ಶುರುಲ್ ಮಾಡೋರು ಮೀಡಿಯಮ್ಮಾಗೆ ಹರ್ಕೊಂಡ್ರೆ ಸಾಕು. ಸ್ವಲ್ಪ ಒಂದು ಎರಡು ಮಾಡೋಷ್ಟೊತ್ತಿಗೆ ನಮಗೆ ಚೆನ್ನಾಗಿ ಟೆಕ್ನಿಕ್ ಗೊತ್ತಾಗ್ಬಿಡುತ್ತೆ. ಅವಾಗ ತೆಳ್ಳಗೆ ಅರ್ದಿನೂ ಸಹ ನಾವು ತೆಗೆದು ಹಾಕ್ಕೋಬೋದು. ನೋಡಿ, ಈ ರೀತಿ ಸ್ವಲ್ಪ ಒದ್ದೆ ಬಟ್ಟೆನೂ ಅಷ್ಟೇ, ತುಂಬ ನೀರಿರೋದು ಬೇಡ. ಆ ಎಕ್ಸ್ಟ್ರಾ ಇರೋ ಹಿಟ್ಟು ತೆಗೆಯೋಷ್ಟು ತೇವಾಂಶ ಇದ್ದರೆ ಸಾಕಾಗುತ್ತೆ ಬಟ್ಟೆಯಲ್ಲಿ. ಚೆನ್ನಾಗಿ ಹಿಟ್ಟೆಲ್ಲ ತೆಗೆದ್ರೆ ಚೆನ್ನಾಗಿ ರೊಟ್ಟಿನೂ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗೂ ಬೇಯುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಉತ್ತರ ಕರ್ನಾಟಕದ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರೆಲ್ಲ ಸುಲಭವಾಗಿ ಮಾಡಿಕೊಂಡು ನಾವೇ ತಿನ್ಬೋದು ನೋಡಿ, ಮನೆಯಲ್ಲೇ ಮಾಡಿಕೊಂಡು. ಎಲ್ಲರೂ ಒಮ್ಮೆ ಮಾಡ್ಕೊಂಡು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you, ಎಲ್ಲರಿಗೂ ನಮಸ್ಕಾರ.